Hello, welcome to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸೊ ನಮ್ಮ ಚಿಕ್ಕಮ್ಮ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿದರು. ಸೊ ನಮ್ಮಕ್ಕ ಚಿಕ್ಕಮ್ಮನಿಗೆ ಬೆಟ್ಟ ತೋರಿಸ್ತೀನಿ ಅಂತ ಹೇಳಿದರು. ಅದರಿಂದ ನಾವು ಸಹ ಬೆಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಹೆವಿ ರಶ್ಶು, ಸಿಕ್ಕಾಪಟ್ಟೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ರಶ್ ಇರುತ್ತೆ ಅಂತ. ಬಸ್ಸಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜಗಳಗಳಾಗಿ ಸೀಟನ್ನು ಸಿಕ್ಕಿದಾಯಿತು. ಫೈನಲಿ ಸೀಟ್ ಸಿಕ್ತು. ಸೊ ಬೆಟ್ಟಕ್ಕೆ ಹೋಗೋಕ್ಕೆ ಮುಂಚೆ, ದೇವ್ರ ದರ್ಶನ ಮಾಡೋಕ್ಕೆ ಮುಂಚೆ ಮಕ್ಳ ಕಣ್ಣು ಆಟ ಸಾಮಾನುಗಳ ಕಡೆ ಹೋಗುತ್ತೆ. ಏಕೆಂದರೆ ಸ್ಟಾರ್ಟಿಂಗೇ ಸ್ಟಾಲ್ಗಳಿರೋದ್ರಿಂದ ಸುತ್ತಲೂ ಸಹ ಅಷ್ಟೇ ನೋಡೋದಕ್ಕೊಳ್ಳೆ ಕಲರ್ಫುಲ್ಲಾಗಿ ಕಾಣಿಸ್ತಿರುತ್ತೆ. ಸೊ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಚೆನ್ನಾಗಿ ಟಿಫಿನ್ ಬಾಕ್ಸ್ ಕ್ಯೂಟ್ ಕ್ಯೂಟ್ ಆಗಿ ಏನು ಸಖತ್ತಾಗ ನೋಡು. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಪಾತ್ರೆಗಳವೆ ನೋಡೋಕ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಪಾತ್ರೆಗಳು. ಎಡ ಋತು, ನಾ ಹೊಡೆದು ಬಿಡ್ತೀನಿ ಕಂಡ. ವಾ, ಇದಕ್ಕೆ ನೋಡು. ಹಾಂ, ಇಲ್ಲ ಇರೋರು.
ಇಲ್ಲ, ಕೊಟ್ಬಿಟ್ಟು ಕೈ ಮುಗಿದ್ಬಿಟ್ಟ.
ಹಾಂ, ನಾವು ಮಧ್ಯಾಹ್ನ 1:30ಗೆ ಬಿಟ್ಟಿದ್ದು. ಬಟ್ ಹೋಗೋ ಅಷ್ಟರಲ್ಲಿ, ಬಸ್ಸೆಲ್ಲ ಸಿಗೋ ಅಷ್ಟರಲ್ಲಿ 3 ಗಂಟೆ ಆಯಿತು. ಬೆಟ್ಟಕ್ಕೆ ಹೋಗೋ ಅಷ್ಟರಲ್ಲಿ 5 ಗಂಟೆ ಆಗಿತ್ತು. ಇಲ್ಲಿಂದ 1.5 hour journey, 1 hour or 1.5 hour ಅಷ್ಟೇ. ಅಲ್ಲೇ ಇರೋಣ, ಹೇಗಿದ್ರು ಲೇಟ್ ಆಗಿದೆಯಲ್ವ, ಸೊ ದೇವ್ರ ದರ್ಶನ ಆಗುತ್ತೋ ಇಲ್ವೋ, ಅಲ್ಲೇ ಇರೋಣ ಅಂತಲೇ ಹೋಗಿದ್ದು. ಬಟ್ ಅಲ್ಲಿನ ರಶ್ಶನ್ನು ನೋಡಿ ಇರೋ ಮನ್ಸು ಬರಲಿಲ್ಲ. ಆಗಲ್ಲ, ಅಷ್ಟೊಂದು ರಶ್ಶಲ್ಲಿ ಮಕ್ಳನ್ನ ಕರ್ಕೊಂಡು ಆಗೋದಿಲ್ಲ ಅಂದ್ಬಿಟ್ಟು, ಸೊ ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಹೋದೋ. ದೇವ್ರ ದರ್ಶನ ಮಾಡೋದಕ್ಕೆ ಮುಂಚೆ ನಾವು ಬೆಳಗ್ಗೆನೇ ತಿಂಡಿ ತಿಂದಿದ್ದು, ಬೇಗ ತಿಂಡಿ ತಿಂದ್ಬಿಟ್ಟಿದ್ದು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಅದರಿಂದ ಏನು ಮಾಡ್ದೋ, ಫಸ್ಟು ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡೋದಕ್ಕೆ ಮುಂಚೆ ಪ್ರಸಾದ ತಿನ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ನಾನು ನಮ್ಮ ನಡೀತಾ ಇರೋ ನಿಧಾನ ಹೆಜ್ಜೆ ನಿಂದು ಹೊಡಿ. ಓ, ನಾವೆಲ್ಲೋಗ್ಬೇಕಿನ್ನು.
ಏನ್ ಮಾದಪ್ಪಂದು ನಾಮ ಎತ್ತು ವಿಭೂತಿ ಎತ್ತು ಕಾಣಿಸ್ತದಲ್ಲಪ್ಪ.
ಬೇಗ ಹೋಗಿದ್ರೆ ಅನ್ನ ಸಾಂಬಾರು ಸಿಗೋದು, ಬಟ್ ನಾವು ಹೋಗಿದ್ದು ಲೇಟ್ ಆಗಿದ್ದರಿಂದ ಸಂಜೆ ಟೈಮಲ್ಲಿ ಬಾತನ್ನು ಕೊಡ್ತಾಯಿದ್ರು. ಬಾತನ್ನು ಹಾಕ್ಸ್ಕೊಂಡು ಹಾಗೆ ಮತ್ತು ಅನ್ನ ಇದು ಪಾಯಸ ಮಾಡಿದರು. ತುಂಬಾ ಚೆನ್ನಾಗಿತ್ತು ಪಾಯಸ ಅಂತೂ. ಸೊ ಎಲ್ಲರೂ ಸಹ ಅಷ್ಟೇ ಕೂತ್ಕೊಂಡು ಆರಾಮಾಗಿ ಬಾತೆಲ್ಲ ತಿಂದ್ಕೊಂಡು ಬಂದು.
ಐ ಏನ್ ರಾಜಗ ಇಲ್ಲ ನೋಡು ಋತುನ, ಋತು ನೋಡು, ಋತುನ, ಋತು ನೋಡಲ್ಲಿ. ಏನ್ ಅಲ್ಗೋಯ್ತ? ಎಮಿ ಕೂ ಚಿಕ್ಕಮ್ಮ,
ಮೀನ್ಕಾಯಿ ರೈಟ್ ಅಂತೂ ಇಲ್ಲಿ ಇನ್ನ.
ಚಿಕ್ಕಮ್ಮ ವಿಭೂತಿನೇ. ಹಾ ಅಲ್ವಾ? ಹೆಂಗಿಕ್ಕವ್ರು ನೋಡು.
ಅಂತರಗಂಗೆ ಹತ್ರ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂತರಗಂಗೆ ಹತ್ರನೂ ಅಷ್ಟೇ ತುಂಬ ರಶ್ ಇತ್ತು. ಸ್ನಾನ ಎಲ್ಲ ಅಲ್ಲೇ ಮಾಡ್ಬೋದು, ಬಟ್ ನಾವು ಏನು ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಹೋಗಿದ್ರಿಂದ ನಾವೇನು ಬಟ್ಟೆ ಎಲ್ಲ ತೊಗೊಂಡು ಹೋಗಿರಲಿಲ್ಲ.
ಬಿದ್ದೋಯ್ತಿ, ತಳ್ಬಿಡ್ತಾರೆ ಬಾ. ಆ ಕಡೆ ಹೋಗು ಋತು.
ಹಸು ಝೂಮ್ ಮಾಡಕ್ಕಾಗಲ್ಲ ಅಲ್ಲಿರೋದು.
ಮಾಡ್ಬೋದು ಅಲ್ಲಿ ಮಾದಪ್ಪ.
ಇನ್ನೊಂದ್ ಸ್ವಲ್ಪ ಹತ್ರಕ್ಕೆ ಹೋಗಿ.
ಯಾವುದಾದ್ರೂ ವೆಹಿಕಲ್ ಬಂದ್ಬಿಡ್ಲಿ, ಗುದ್ಬಿಡ್ಲಿ, ಬೇಡ. ಮುಡಿ ಕೊಡುತ್ತಾರೆ ಅನ್ಸುತ್ತೆ ಇಲ್ಲಿ.
ನೋಡು, ಹರಕೆ ಮಾಡ್ಕೊಂಡಿರ್ತಾರಂತೆ. ಏ ಸುಡುತ್ತೆ. ಮ್ಯಾಟ್ ಮೇಲಡಿ, ಮ್ಯಾಟ್ ಮೇಲಡಿ ಬಿಂದು. ಇದು ಪಂಚ ಸೇವೆ ಚಿಕ್ಕಮ್ಮ, ಮಾದಪ್ಪನಿಗೆ ಪಂಚ ಸೇವೆ. ನೋಡಿ, ಇದು ಪಂಚ ಸೇವೆ. ಒಂದೊಂದು ಒಬ್ಬೊಬ್ರು ಒಂದೊಂದು. ಇದು ಪಂಜು.
ಬೆಟ್ಟದಲ್ಲಂತೂ ತುಂಬ ಜನ ತುಂಬ ಥರ ಸೇವೆ ಮಾಡ್ತಾರೆ. ಅಂದರೆ ಪಂಜ್ ಸೇವೆ ಆಗಿರ್ಬೋದು, ಹಾಗೆ ಪರ್ಕೆಲಿ ಅದೆಲ್ಲ ಕಸ ಎಲ್ಲ ಗುಡಿಸೋದಾಗಿರ್ಬೋದು, ತುಂಬ ಸುಮಾರು ಥರ ಸೇವೆಗಳಿದೆ. ನಾವು ಅದನ್ನೆಲ್ಲ ನೋಡಿಕೊಂಡು, ಫ್ರೀ ಇತ್ತು ನಾವು ಹೋದಾಗ, ಅಂದರೆ ರಶ್ ಇರಲಿಲ್ಲ. ಸೊ ದೇವ್ರ ದರ್ಶನ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹೋಗಿದ್ವಿ. ಇನ್ನೇನು 6 ಗಂಟೆಗೆ 10 ನಿಮಿಷ ಇತ್ತು, ಅವಾಗ ನಾವು ಹೊರಟು. ಯಾಕೆಂದರೆ 6 ಗಂಟೆಗೆ ಕ್ಲೋಸ್ ಆಗುತ್ತೆ, ಆಮೇಲೆ ಮತ್ತೆ 8 ಗಂಟೆಗೆ ಓಪನ್ ಮಾಡೋದು ಅಂತ ಹೇಳಿದ್ರು. ಸೊ 10 ನಿಮಿಷದೊಳಗೆ ದೇವ್ರ ದರ್ಶನ ಆಯಿತು, ತುಂಬ ಚೆನ್ನಾಗಾಯಿತು ದೇವ್ರ ದರ್ಶನ.
ನೀನು ಅಡಿ, ಓಡಿ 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 ಮಗನೇ, ನಿಧಾನ ಕಡಿ ಮಗನೇ. ಓಕೆ. ಹ್ಮ್ ಹ್ಮ್. Heavy heavy rush, heavy rush. ಋತು ಪಾಪ ರೇ ಈ ಜನ ಮಾದಪ್ಪನ ಬರ್ತಾರೆ. ನಾವು ಬಂದಾಗ ಒಂದ್ಸಲಿನೂ ರಶ್. ಅಲ್ಲಿ.
ನೀನು ಬೆಳಗು ಬೆಳಗು, ಗಂಧದ ಕಡ್ಡಿ ಹಚ್ಚು, ಗಂಧದ ಕಡ್ಡಿ ಹಚ್ಚು.
ಇದಮ್ಮ ನಂಗೂ ಒಂದೆರಡು.
ನಡಿ ಮೈ ಮೈ ಅಡಿಯ.
ಆಂಟಿ, ಮಾದೇವ್ ಮಾದೇವ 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 ಮಾದೇವ.
ಅಲ್ಲಿಂದ ಖರ್ಚು ಮಾಡ್ಕೊಂಡು ಬಸ್ಸಲ್ಲಿ ಗುದ್ದಾಡ್ಕೊಂಡು ಜಗಳ ಆಡ್ಕೊಂಡು ಬಂದ್ರುವ ನೆಮ್ಮದಿಯಾಗಿ ದೇವ್ರು ನೋಡಕ್ ಬಿಡಲ್ಲ.
ಆಂಟಿ, ತೆಗಿಯೋಕಿಲ್ಲ. ಆಂಟಿ, ಹೋಗದಾ?
ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿ ಸಂಜೆ 7 ಗಂಟೆಗೆ ಚಿನ್ನದ ತೇರು ಎಳಿತಾರೆ ಅಂತ ಅಂದರು. 8:15ಗೆ ಚಿನ್ನದ ತೇರನ್ನು ಎಳೆಯೋದು. ಸೊ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡ್ತಿರ್ಬೋದು ಜನನ, ಸಿಕ್ಕಾಪಟ್ಟೆ ಜನ ಅವತ್ತಂತೂ. ಅದು ಎಷ್ಟು ರಶ್ ಇತ್ತು ಅಂದರೆ ಕಾಲಿಡೋದಕ್ಕೂ ಜಾಗ ಇಲ್ಲ, ಆ ಮಟ್ಟಿಗೆ ರಶ್ ಇತ್ತು ದೇವಸ್ಥಾನಗಳಲ್ಲಿ. ಸೊ ಇವಾಗ ಚಿನ್ನದ ತೇರನ್ನು ಎಳಿತಿದ್ದಾರೆ. ಫಸ್ಟ್ ಟೈಮು ಚಿನ್ನದ ತೇರನ್ನು ಎಳೆದಿದ್ದನ್ನು ನಾನು ನೋಡಿದ್ದು. ಆ ದೇವ್ರ ಮೇಲೆ ಕಾಯಿನ್ಗಳು ಎಸಿತಾರಲ್ಲ, ಅದನ್ನು ಬಾಚ್ಕೊಳಕ್ಕಂತೂ ಅಪ್ಪ ಒಬ್ರ ಮೇಲೆ ಒಬ್ಬರು ಬೀಳ್ತಾರೆ. ಆಮೇಲೆ ದೇವ್ರ ಮೇಲೆ ಧಾನ್ಯಗಳನ್ನು ಸಹ ಎಸಿತಾರೆ, ಅದನ್ನು ಸಹ ತಗೋತಾರೆ. ಅಂದರೆ ಪೂಜೆ ಮಾಡೋದಕ್ಕೆ ಅಥವಾ ಅವರ ಹೊಲಗಳಲ್ಲಿ ಹಾಕಿದ್ರೆ ಒಳ್ಳೆ ಬೆಳೆ ಬರುತ್ತೆ ಅಂದ್ಬಿಟ್ಟು. ಸೊ ದೇವರ ಒಂದು ಇದನ್ನು ಚಿನ್ನದ ತೇರನ್ನು ಎಳಿತಿದ್ದಾರೆ, ನೋಡ್ತಿರ್ಬೋದು.
ಏ ಋತು, ಬಿಂದು, ಏನ್ ಹುಡ್ಕತಿದಿ? ಏ ಮೇಮಿ, ಕೈ ಕೊಡು. ಸ್ವಾಮಿ ನಮ್ಮಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಮಾದಪ್ಪಂಗ ಅಷ್ಟೊಂದು ಆಗ್ತಾವ್ರಲ್ಲೇ. ಒಂದ್ ಹೋಗ್ಬೇಡಿ ಅಂದ್ರೆ ಎಲ್ಗೋದರಿ? ಏ ಬಿಂದು, ಬಾರೋ ಏಮಿ, ಕಾಯಿ ಹುಡುಕ್ಬೇಡ.
ಅವ್ರು ಸಿಕ್ಕಿದ ಅವ್ರಿಗೇನದು?
ಯವ್ವ.
ಆಮೇಲೆ ಕೈಯಲ್ಲಿ ಒಂದು ಫೋನ್ ಐತೆ ಅಂದ್ರೆ ಸರಿ ಹೋಯ್ತು.
ಏ ಋತು, ಬಾಯ್ ಕಡೆ.
ಎಲ್ಲೈತೆ?
ಮಾತಾಡ್ಗೆ.
ತುಂಬ ಜನ ಇದ್ದಿದ್ದರಿಂದ ರಾತ್ರಿ ಅಲ್ಲಿ ಉಳ್ಕೊಳ್ಳೋದಕ್ಕಾಗಲಿಲ್ಲ. ಆಮೇಲೆ ಏನು ಮಾಡ್ದೋ, ಬೆಳಿಗ್ಗೆನೇ ಹೊರಡ್ತೀವಿ ಅಂದರು ಅಲ್ಲಿರೋ ಜನ ಎಲ್ಲ ಬಸ್ಗಳಿಗೆ ಬಂದುಬಿಡ್ತಾರೆ, ರಶ್ ಆಗೋಗುತ್ತೆ. ಸೊ ಸಿಕ್ಕಾಪಟ್ಟೆ ರಶಲ್ಲಿ ಹೋಗೋದಕ್ಕಾಗಲ್ಲ ಮಕ್ಕಳು ಕರ್ಕೊಂಡು ಅಂದ್ಬಿಟ್ಟು ರಾತ್ರಿನೇ ಹೊರಟ್ಬಿಟ್ಟು. ಸದ್ಯ ಬೆಂಗಳೂರು ಡೈರೆಕ್ಟ್ ಬೆಂಗಳೂರು ಬಸ್ ಸಿಕ್ತು. ಯಾಕೆ ಅಂದರೆ ಕೊಳ್ಳೇಗಾಲದಲ್ಲಿ ನಿಲ್ಲಿಸೇ ನಿಲ್ಲಿಸುತ್ತೆ ಬೆಂಗಳೂರು ಬಸ್ಗಳು. ಆದ್ದರಿಂದ ಬಂದು 9 ಗಂಟೆಗೆ ಹೊರಟು 8:15ಕ್ಕೆ ಬಸ್ ಹತ್ತಿದ್ದಕ್ಕೆ ಅವ್ನು 9 ಗಂಟೆಗೆ ಹೊರಟ. ಇಲ್ಲಿ ಬರೋಷ್ಟರಲ್ಲಿ 11 ಗಂಟೆ ಆಯಿತು. ಸೊ ಬೆಳಗ್ಗಿಂದ ಮಧ್ಯಾಹ್ನ ಹೊರಟಿದ್ದು ನಾವು, ಸಂಜೆ ಅಷ್ಟರಲ್ಲಿ ಆ ದೇವ್ರ ದರ್ಶನ ಆಯಿತು. ಬೆಟ್ಟದಲ್ಲಂತೂ ಜಗಮಗ ಅಂತಿದೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಏಕೆ ಅಂದರೆ ಅಲ್ಲಿ ಇದ್ರದ್ದು ಏನಪ್ಪ, ಮಹದೇಶ್ವರ ಸ್ವಾಮಿ ಅಲ್ಲ ಒಂದು ಸ್ಟ್ಯಾಚು ಇದೆಯಲ್ಲ, ಅದ್ರ ಓಪನಿಂಗ್ ಇದ್ದಿದ್ದರಿಂದ ಇಷ್ಟೊಂದು ರಶ್ ಇತ್ತು ಅಂತ ಹೇಳಿದ್ರು. ಲೈಟಿಂಗ್ಸ್ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿತ್ತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching, bye.